ಇನ್ನು ಜಗ್ಗೇಶ್ ಸಿನಿಮಾದ ನಾಯಕಿ ಇದೀಗ ಈಗ ನಿಧನರಾಗಿದ್ದಾರೆ ಎಂಬ ಮಾಹಿತಿ ಬರ್ತಿದೆ. ಹಾಗಾದ್ರೆ ಏನು ಸುದ್ದಿ, ಸಂಪೂರ್ಣ ಮಾಹಿತಿ ನಿಮಗೆ ಕೊಡ್ತೀನಿ. ಅದಕ್ಕೂ ಮುನ್ನ ಚಾನಲ್ ಕೂಡ ಸಬ್ಸ್ಕ್ರೈಬ್ ಮಾಡಿ. ಇನ್ನು ಜಗ್ಗೇಶ್ ಜೊತೆ ಎರಡು ಸಿನಿಮಾಗಳು ಕೂಡ ಅಭಿನಯಿಸಿದ ಆದ ನಂತರ ಯಾವ ಸಿನಿಮಾಗಳಿಗೂ ಅವ್ರು ಕಾಣಿಸ್ಕೊಳ್ಳಿಲ್ಲ. ಒಂದು ತಮಿಳು ಸಿನಿಮಾದಲ್ಲಿ ಕಾಣಿಸಿದ್ದು ಬಿಟ್ಟರೆ ಮತ್ತೆ ಅವರು ಇರಲೇ ಇಲ್ಲ ಅಂತಲೇ ಕೂಡ ಹೇಳ್ಬೋದು. ಹಾಗಾದರೆ ಯಾವ ಸಿನಿಮಾದಲ್ಲಿ ಕಾಣಸಿಕ್ಕಿದ್ರು ಅಂತ ನೋಡ್ತಾ ಹೋದರೆ, ಕಾಸಿದ್ದವನೇ ಬಾಸು ಸಿನಿಮಾದಲ್ಲಿ ಅಭಿನಯಿಸಿದಂಥ ರಾಧಿಕಾ ಚೌಧರಿ ಅವರು ಇನ್ನಿಲ್ಲ ಅಂತ ಹೇಳಲಾಗ್ತದೆ. ಹೌದು, ಸದ್ಯ ಸಿನಿಮಾ ರಂಗದಿಂದ ಸಂಪೂರ್ಣವಾಗಿ ದೂರವನ್ನು ಹೊಡೆದುಬಿಟ್ರು. ಇನ್ನು ಎರಡು ಸಾವಿರದ ಇಸ್ವಿಯಲ್ಲಿ ಬಂದಂಥ ಕಾಸಿದ್ದವನೇ ಬಾಸ್ ಸೂಪರ್ ಡೂಪರ್ ಹಿಟ್ ಕೂಡ ಪಡೆದುಕೊಂಡಿತ್ತು. ಇದಾದ ನಂತರ ಹುಚ್ಚನ ಮದುವೆಯಲ್ಲಿ ಉಂಡವನೇ ಜಾಣ ಎಂಬ ಸಿನಿಮಾದಲ್ಲಿ ಕೂಡ ಜಗ್ಗೇಶ್ ಜೊತೆನೆ ಮಾಡಿದ್ರು. ಅದು ಎರಡು ಸಾವಿರದ ಇಸ್ವಿಯಲ್ಲೇ ಬಂದಿದ್ದು. ನಂತರ ಇದಾದ ನಂತರ ಏಕಾಏಕಿ ಅವರು ಅಮೆರಿಕದಲ್ಲಿ ಸೆಟಲ್ ಕೂಡ ಆದರು ಅಂತ ಹೇಳಲಾಗುತ್ತೆ. ಸದ್ಯ ಈಗ ಅಮೆರಿಕದಲ್ಲಿ ಪತಿ ಮತ್ತು ಮಗನ ಜೊತೆ ಇದ್ದಾರೆ ಅಂತ ಸಹ ಹೇಳಲಾಗ್ತಾ ಇದೆ. ಸದ್ಯ ಏಕಾಏಕಿ ಚಿತ್ರರಂಗದ ಯಾಕೆ ಕಣ್ಮರೆಯಾದರೂ, ಏನಕ್ಕೆ ಹೋದ್ರು ಎಂಬುದು ಯಾವುದೇ ಸದ್ಯದ ಮಾಹಿತಿ ಇಲ್ಲ. ಸದ್ಯ ರಾಧಿಕಾ ಚೌಧರಿ ಅವರು ಇಲ್ಲವೇ ಇಲ್ಲ, ಅವರು ತೀರಿ ಹೋಗಿದ್ದಾರೆ ಅಂತ ಸಾಕಷ್ಟು ಸೋಷಿಯಲ್ ಮೀಡಿಯಾಗಳ ಸುದ್ದಿಗಳು ಕೂಡ ಹರಿದಾಡಿತ್ತು. ಆದರೆ ಸದ್ಯಕ್ಕೆ ಇರೋ ಮಾಹಿತಿ ಪ್ರಕಾರ ರಾಧಿಕಾ ಚೌಧರಿ ಅಮೆರಿಕದಲ್ಲಿ ಈಗ ವಾಸವಾಗಿದ್ದಾರೆ ಅಂತ ಹೇಳಲಾಗುತ್ತೆ. ಕಾಸಿದ್ದವನೇ ಬಾಸಲ್ಲಿ ಒಳ್ಳೆ ಅಭಿನಯ ಮಾಡಿ ಅವಳಿಗೆ ಪ್ರಶಸ್ತಿ ಕೂಡ ಸಿಕ್ಕಿತ್ತು ಈ ನಟಿ.